Welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಕಂಡು ಫ್ಯಾಂಟಾಸ್ಟಿಕ್ ಆಗಿದ್ದೇವೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಳಿ.
ಬೆಳಗಿನ ಸಮಯ 11 ಗಂಟೆ ಆಗ್ತಾ ಬಂತು. ಎಲ್ಲರಿಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಬೆಳ್ತಂಗಡಿ ಹೋಗ್ತಾ ಇದ್ದೇವೆ. ತುಂಬ ದಿವಸದಿಂದ ಜಯಂತಕ್ಕನವರು ಫೋನ್ ಮಾಡ್ತಿದ್ದಾರೆ, ಅವಳ ಮಗಳಿಗೆ ಒಂದು ಯಾವುದಾದ್ರೂ ಒಂದು ಟ್ರೈನಿಂಗ್ ಸೆಂಟರ್ ಇದ್ರೆ ಹಾಕಿ, ಮನೆಯಲ್ಲಿ SLC ಆಗಿ ತುಂಬ ಟೈಮಿಂದ ಇದ್ದಾಳೆ ಅಂತೇಳಿ. ಹಾಗಾಗಿ ಬೆಳ್ತಂಗಡಿಗೆ ಹೋಗಿ ಅವಳನ್ನು ಪಿಕ್ ಮಾಡುವ. ನನಗೆ ಒಂದು ಸಂತೆಕಟ್ಟೆ ಹತ್ರ ಒಂದು ಅನುಗ್ರಹ ಟ್ರೈನಿಂಗ್ ಸೆಂಟರ್ ಅಂತ ನೋಡಿದ್ದೊಂದು ನೆನಪು ಉಂಟು. ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡುವ, ಹೋಗುವಲ್ಲ. ಇವಳದು SLC ಆಗಿದೆ, ಇವಳಿಗೆ ಆಗುವಂತ ಯಾವುದಾದ್ರು ಕೋರ್ಸ್ ಉಂಟಾ?
ಹಾಂ, ಇದೆ ಇದೆ, ಕೂತ್ಕೊಳ್ಳಿ. ಎಲ್ಲಿಂದ ಬಂದಿರೋದು?
ನಮ್ದು ಉಜಿರೆ.
ಹೌದಾ, ನೀವು ಬಂದದಕ್ಕೆ ಒಳ್ಳೆಯದಾಯಿತು. Welcome to our Anugraha training college. Actually ನಮ್ಮದು Anugraha training college. This is a we are providing the technical, vocational and diploma training college. Okay, ನಮ್ಮದು ಇನ್ನೊಂದು ಬ್ರ್ಯಾಂಚ್ ನಮ್ಮದು ಮಂಗಳೂರು ಮುಡಿಪಲ್ಲಿದೆ, SK ಟವರಲ್ಲಿ. ನಮ್ಮದು ಆಲ್ಮೋಸ್ಟ್ 14 ಇಯರ್ಸಿಂದ ನಾವು ಸ್ಕಿಲ್ ಬೇಸ್ಡ್ ಎಜುಕೇಷನ್ ಪ್ರೊವೈಡ್ ಮಾಡ್ತಾ ಇದ್ದೇವೆ.
ನಮ್ಮಲ್ಲಿ ಈ SSLC, PUC ಅಥವಾ ಬೇರೆ ಎನಿ ಅದರ್ ಕ್ವಾಲಿಫಿಕೇಶನ್ ಅಲ್ಲಿ ಪಾಸ್ಡ್ ಆರ್ ಫೈಲ್ಡ್ ಆದರೂ ಕೂಡ ನಾವಿಲ್ಲಿ ಅಡ್ಮಿಷನ್ ಮಾಡಿಕೊಂಡು ಅವರಿಗೆ diploma and professional training education ಕೊಟ್ಟು ಅವರಿಗೆ 100% ಜಾಬ್ ಗ್ಯಾರಂಟಿ ಕೊಡ್ತಾ ಇದ್ದೇವೆ. ಅಂದರೆ ನಮಗೆ ಪ್ರತಿಷ್ಠಿತ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಫೈಲ್ ಆದವರಿಗೂ ಕೂಡ ನಮ್ಮಲ್ಲಿ ವೊಕೇಶನಲ್ ಎಜುಕೇಶನ್ ಅಂತ ಹೇಳ್ತಾರೆ, ಅಂದರೆ ಸ್ಕಿಲ್ ಬೇಸ್ಡ್ ಎಜುಕೇಶನ್.
ಫೈಲ್ ಆದವರಿಗೆ ಸಹ ಕೊಡ್ತೀರಾ ನೀವು? ನೋಡಿ, ಇಂಥದ್ದು ನಾವು ಫಸ್ಟ್ ಟೈಮ್ ಕೇಳುದು, SLC fail ಆದವರಿಗೆ ಸಹ ಇಲ್ಲಿ ಕೋರ್ಸ್ ಉಂಟಂತೇಳಿ. ಎಲ್ಲರಿಗೆ ಸಹ ಒಂದು ತಪ್ಪು ಮಾಹಿತಿ ಇತ್ತು. ಯಾಕಂತ ಹೇಳಿದ್ರೆ SLC ಅಥವಾ ಸೆಕೆಂಡ್ PUC ಆಗ್ಬೇಕಂತೇಳಿ, ಆಗ್ಬೇಕಂತ ಇಲ್ಲ.
ಫೈಲ್ ಆದವರಿಗೆ ಆಗಬೇಕು ಅಂತ. ಹೌದೌದು.
ನೋಡಿ, ಇದು ಒಂದು ತುಂಬ ಉಪಕಾರ ಆಗ್ತದೆ.
ಹ್ಞೂ ಹ್ಞೂ
ಒಂದು ಅಂದ್ರೆ ತುಂಬ ಜನ SLC fail ಆಗಿ ಮನೆಯಲ್ಲಿ ಕೂತಿದ್ದಾರೆ. ಅಂದ್ರೆ ಕೆಲವರು ಕಟ್ಟಿ ಪುನಃ ಪಾಸ್ ಮಾಡ್ಲಿಕ್ಕೆ ಆಗುದಿಲ್ಲ, ಕೆಲವರು 2-3 ವರ್ಷ ಆಗಿರುತ್ತೆ ಅಂದ್ರೆ ಮನೆಯಲ್ಲಿ ಕೂತು. ಅಂಥವರಿಗೆ ಒಂದು ಒಳ್ಳೆ ಒಂದು ಆಪರ್ಚುನಿಟಿ ನಮ್ಮ ಬೆಳ್ತಂಗಡಿಯ ಸಂತೆಕಟ್ಟೆ ಅಯ್ಯಪ್ಪ ಸ್ವಾಮಿ ಟೆಂಪಲ್, ನಾವು ಶ್ರೀರಾಮ್ ಕಾಂಪ್ಲೆಕ್ಸ್ ಕೆಳಗಡೆ ರಾಯಲ್ ಕ್ರೀಮ್ ಪಾರ್ಲರ್ ಉಂಟು, ಅದರ ಒಂದು ಮೇಲೆಗಡೆ ಇರುವುದು ಸೆಕೆಂಡ್ ಫ್ಲೋರಲ್ಲಿ.
100%. ಹೌದು, ಶ್ರೀರಾಮ ಕಾಂಪ್ಲೆಕ್ಸ್. ಹೌದು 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 ಹೌದೌದು.
ನಾವು ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಕೊಡೋದು. ನಾನು ಇಷ್ಟು ಸರ್ತಿ ಇಲ್ಲಿಂದ ಹೋಗಿದ್ದೆ, ನನ್ಗೆ ಗೊತ್ತಾದದ್ದು ಮಾತ್ರ ಇವತ್ತೇ.
ಓಕೆ ಓಕೆ ತುಂಬ ಮಕ್ಕಳಿದ್ದಾರೆ.
ಆಗಲಿ ನಿಮಗೆ.
ಅಂದರೆ ತಾಲೂಕಿನ ಬೇರೆ ಬೇರೆ ಗ್ರಾಮದಿಂದ ಹುಡುಗರು ಮತ್ತು ಹುಡುಗಿಯರು ಇಲ್ಲಿ ಅಡ್ಮಿಷನ್ ಆಗಿದ್ದಾರೆ. ಎಲ್ಲಿವರೆಗೆ ಅಂದರೆ ನಮ್ಮದು ಮಡಿಕೇರಿ, ಆಮೇಲೆ ಚಿಕ್ಕಮಗಳೂರು, ಹಾಸನ, ಅಲ್ಲಿಂದ ಕೂಡ ಸ್ಟೂಡೆಂಟ್ ಇದ್ದಾರೆ. ಹಾಗೆ ನಮ್ಮದು ಮಂಗಳೂರಲ್ಲಿ ಕೂಡ ಆ ಬ್ರಾಂಚಲ್ಲಿ ಕೂಡ ಮೋರ್ ದೆನ್ 150 ಸ್ಟೂಡೆಂಟ್ ಇದ್ದಾರೆ. ಫಸ್ಟ್ ಇಯರ್ ಮುಡಿಪು ಜಂಕ್ಷನಲ್ಲಿ SK ಟವರಲ್ಲಿ ಫಸ್ಟ್ ಫ್ಲೋರಲ್ಲಿ.
ಮಂಗಳೂರಲ್ಲಿ ಎಲ್ಲಿ ಇರುವುದು ನಿಮ್ಮದು? ಹಾಂ, ಆದರೆ ಬಂಟ್ವಾಳದವರಿಗೆಲ್ಲ ಮಂಗಳೂರಿಗೆ ಹೋಗ್ಬೇಕು, ಹತ್ತಿರ ಆಗ್ತದೆ.
ಅಂದರೆ ನಮ್ಮ ಮಂಗಳೂರು ಹತ್ರ ಆಗ್ತಾ ಇದೆ. ಅಲ್ಲಿ ಆ ಭಾಗದ ಜನರೆಲ್ಲ ಅಲ್ಲಿಗೆ ಅಡ್ಮಿಷನ್ ಆಗ್ತಾ ಇದ್ದಾರೆ, ಈ ಭಾಗದ ಜನರೆಲ್ಲ ನಮ್ಮಲ್ಲಿ ಇಲ್ಲಿ ಬಂದು ಅಡ್ಮಿಷನ್ ಆಗ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಇಲ್ಲಿ ಎಲ್ಲರಿಗೂ ಒಂದು ಗೊತ್ತಿರುವಂಥ ಇದೊಂದು ಕಾಲೇಜ್ ಆ್ಯಕ್ಚುಲಿ. ಅಂದರೆ ನಾನು ಇಲ್ಲಿ ಈಗ ನಿಮಗೆ ಗೊತ್ತಿರ್ಬೋದು, ಗೌರ್ಮೆಂಟೇ ಈಗ ಏನಾಗಿದೆ ಅಂದರೆ ಸ್ಕಿಲ್ ಬೇಸ್ಡ್ ಎಜುಕೇಷನ್ನ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದೆ. ಎಲ್ಲಿವರೆಗೆ ಅಂದರೆ ಈಗ NEP ಒಂದು ಕಾನೂನು ತಂದೆ, NEPಯಲ್ಲಿ ಕೂಡ ಇವತ್ತು SSLC ಇಂದನೇ ಇವತ್ತು ಈ ಥರ ಈ ಪ್ರೊಫೆಷನಲ್ ಎಜುಕೇಷನ್, ವೊಕೇಶನಲ್ ಎಜುಕೇಷನ್ ಅನ್ನು ಕೊಡಬೇಕು ಅಂತ ಇದೆ.
ನಾನು ನಿಮ್ಮ ಇಷ್ಟು ಕೋರ್ಸಲ್ಲಿ ಫೈರ್ ಆ್ಯಂಡ್ ಸೇಫ್ಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಎರಡನ್ನು ಕೇಳಿದ್ದೆ, ಬಾಕಿದು ಯಾವುದು ಇಲ್ಲಿ ಬಂದೇ ಕೇಳಿದ್ದು.
ಹೌದು. ಹಾಂ
ಮತ್ತು ಇದರಲ್ಲೆಲ್ಲ ಫಾರಿನಲ್ಲಿ ಮಾತ್ರ ಜಾಬ್ ಆಗುವುದಂತ ಹೌದಾ?
ಹಾಂ ಹಾಂ.
ಅದು ಇಂಡಿಯಾದಲ್ಲಿ ಆಪರ್ಚುನಿಟಿ ಉಂಟಾ?
ಇಂಡಿಯಾದಲ್ಲಿ, ದೇಶ ಮತ್ತೆ ವಿದೇಶಗಳಲ್ಲಿ ಕೂಡ ನಾವು ಜಾಬ್ ಮಾಡಿಕೊಡ್ತೇವೆ. ಈಗ ಆಲ್ರೆಡಿ ನಮ್ಮ ಸ್ಟೂಡೆಂಟ್ಸ್ ಒಮಾನ್, ಕತಾರ್, ದುಬೈಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಮೈಸೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ electronics mechanic, electrical mechanic, turner, automobile motor mechanic, ಹುಡುಗಿರಿಗೆ fashion designing, teachers training, computer PGDCA, ಆಮೇಲೆ fire and safety, marine and aeronautical course, ಈ ಥರ ಮತ್ತು AC and refrigerator course, ಇದೆಲ್ಲ ಇಂಪಾರ್ಟೆಂಟ್ ಕೋರ್ಸ್. ಈಗ ಈಗಿನ ಒಂದು ಯೂತ್ ಜನರೇಷನ್ ಅಲ್ಲಿ ಇದೊಂದು ಇಂಪಾರ್ಟೆಂಟ್ ಕೋರ್ಸ್ ಆಗಿದೆ. ಸೊ ನಾವು SSLC, PUC, degree ಯಾವುದೇ ಆಗಲಿ, ಪಾಸ್ ಆಗಿರಲಿ ಅಥವಾ ಇನ್ಕಂಪ್ಲೀಟ್ ಆಗಿರಲಿ, ಡಿಸ್ಕಂಟಿನ್ಯೂ ಮಾಡಿರಲಿ, ನಾವಿಲ್ಲಿ ಅಡ್ಮಿಷನ್ ಮಾಡ್ಕೋತೇವೆ. ನಾವು ಅವರಿಗೆ ಈ ಥರ ಡಿಪ್ಲೊಮಾ ಪ್ರೊಫೆಷನಲ್ ಎಜುಕೇಷನ್ ಕೊಡ್ತೇವೆ. ಅವರಿಗೆ 100% ಜಾಬ್ ನಾವು ಅವರವರಿಗೆ ಆಗುವಂಥ ಕಂಪ್ನಿಗಳಲ್ಲಿ ನಾವು ಅವರಿಗೆ ಜಾಬ್ ಗ್ಯಾರಂಟಿ ಕೊಟ್ಟು ಜಾಬ್ ಕಳಿಸ್ತೇವೆ. ಅಂದರೆ ಅವ್ರಿಗೆ ಇನ್ನೊಂದು ಬೆನಿಫಿಟ್ ಏನಂದ್ರೆ, ನಾವು ಇಲ್ಲಿ ಕೋರ್ಸ್ ಆದ ತಕ್ಷಣ ಅವರಿಗೆ ಒಂದು 3 to 6 month ನಾವು ಇಂಟರ್ನ್ಶಿಪ್ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದೇವೆ. ಅದು ನಮ್ಮಲ್ಲಿ ಇರೋದು ಒಂದು ಅಡ್ವಾಂಟೇಜ್.
ನಿಮ್ಮ ಕ್ಲಾಸ್ ರೂಮ್ ಎಲ್ಲ ತೋರಿಸ್ಬೋದಾ ಒಮ್ಮೆ?
100% ತೋರಿಸ್ಬೋದು. ಅಂದರೆ ಈಗ ನಮ್ಮ ಕಾಲೇಜ್ ಜೊತೆ ಫೈರ್ ಇದು ಈಗ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಸ್ಟೇಟಲ್ಲೇ ಒಂದು ಒಳ್ಳೆ ಹೆಸರು ಇರುವಂಥದ್ದು MIFS ಇಂದ, Mangalore Institute of Fire and Safety Tech Engineering ಅಂತ ಮ್ಯಾಂಗ್ಳೂರಲ್ಲಿ ಇರೋದು. ಸೊ ಅವ್ರದ್ದೊಂದು 14 ಬ್ರಾಂಚಸ್ ಇದೆ ಥ್ರೂಔಟ್ ಕರ್ನಾಟಕದಲ್ಲಿ. ಸೊ ಅವ್ರ ಜೊತೆ ನಮ್ದು ಈಗ ಕೊಲಾಬ್ರೇಷನ್ ಆಗಿದೆ. ಜೊತೆಗೆ ನಮ್ದು ಇನ್ನೊಂದು ಏನಂತ ಹೇಳಿದ್ರೆ, ನಮ್ದು ಈಗ NCVT ಅಂಡರಲ್ಲಿ ಕೂಡ ನಾವು ಕೋರ್ಸ್ಗೆ ಇಲ್ಲಿ ಅಡ್ಮಿಷನ್ ಮಾಡಿ ಅವರಿಗೆ ನಾವು ಬೇರೆ ಕ್ಯಾಂಪಸ್ಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ಅದೆಲ್ಲ ನಮ್ಮಲ್ಲಿ ಮಾಡ್ತಾ ಇದ್ದೇವೆ ಈಗ. ಆಮೇಲೆ ITS ಮಾನ್ಯತೆ ಪಡೆದು SSLC ಮತ್ತು PUC fail ಆದವರಿಗೆ ಅವರಿಗೆ ಆಗುವಂಥ ಕೋರ್ಸ್ ಕೊಡ್ತಾ ಇದ್ದೇವೆ. ಹಾಗೆ ನಾವು ಅವ್ರದ್ದು ಅಂದರೆ ಅವರ based on the qualification, based on the performance ಅಲ್ಲಿ ಅವರ ಎಲಿಜಿಬಿಲಿಟಿ ಕ್ರೈಟೀರಿಯಾಗೆ ಅನುಗುಣವಾಗಿ ನಾವಿಲ್ಲಿ ಅಡ್ಮಿಷನ್ ಮಾಡಿಕೊಂಡು ಅವರಿಗೆ ಆಗುವಂತಹ skill based professional vocational education ಅನ್ನು ಕೊಟ್ಟು ಅವ್ರನ್ನ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂತಹ ಒಂದು ದೊಡ್ಡ ಪ್ರಯತ್ನ ನಮ್ಮ ಸಂಸ್ಥೆ ಮಾಡ್ತಾ ಇದೆ, ಅನುಗ್ರಹ ಟ್ರೈನಿಂಗ್ ಕಾಲೇಜ್.
ಈಗಾಗಲೇ ಅನುಗ್ರಹ ಎಜುಕೇಷನ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಇದರ ಅಧೀನದಲ್ಲಿ ಬರುವಂತಹ ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಎರಡು ಕಾಲೇಜಸ್ನ ಬಗ್ಗೆ ಹೇಳಿದ್ವಿ. ಅದರ ಜೊತೆಗೆ ನಾವು ಇನ್ನೊಂದು ವಿಚಾರವನ್ನು ನಾವು ನಮ್ಮ ಬೆಳ್ತಂಗಡಿ ತಾಲೂಕಿನ ಯುವಕರಿಗೆ, ಯುವತಿಯರಿಗೆ ಒಂದು ಶುಭ ಸುದ್ದಿಯನ್ನು ಕೂಡ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಏನು ಅಂತ ಹೇಳಿದರೆ, ನೀವು ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಯುವಕರಾಗಲಿ ಯುವತಿಯರಾಗಲಿ ಆಫ್ಟರ್ PUC ಏನು ಮಾಡ್ತಾರೆ ಅಂತ ಹೇಳಿದರೆ ಕೆಲಸಕ್ಕೆ ಹೋಗ್ತಾರೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸ್ ಇರ್ಬೋದು, ಇಲ್ಲ ಅಂತಂದರೆ ಬ್ಯಾಂಕಿಂಗ್ ಸೆಕ್ಟರ್ಸ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಪ್ರೊಫೆಷನಲ್ ಕೆಲಸಕ್ಕೆ ಹೋಗುವವರು ಅವರಿಗೆ ಆಸೆಗಳಿರುತ್ತೆ. ನಾನು PUC ಆದಮೇಲೆ ಹೈಯರ್ ಎಜುಕೇಷನ್ ಮಾಡಬೇಕಿತ್ತು, ಇಲ್ಲ ಅಂದರೆ ನಾನು ಮಾಸ್ಟರ್ ಡಿಗ್ರಿ ಮಾಡಬೇಕಿತ್ತು, ಇಲ್ಲ ಅಂತಂದರೆ UG at least ಡಿಗ್ರಿನಾದರೂ ಮಾಡಬೇಕಿತ್ತು. ಬಟ್ ಅವಕಾಶಗಳಿಲ್ಲ. ಕೆಲಸಕ್ಕೆ ಹೋಗುವಾಗ ಯಾವುದೇ ರೀತಿಯಾದಂತಹ ಅವಕಾಶಗಳು, ಯಾಕೆಂತಂದರೆ ಫಿನಾನ್ಷಿಯಲ್ ಬರ್ಡನ್ಸ್ ಇರ್ಬೋದು, ಈ ಕೆಲಸಕ್ಕೆ ಹೋಗುವ ಮನೆಯನ್ನು ನಿಭಾಯಿಸ್ಕೊಂಡು ಹೋಗುವಂತಹ ಕೆಲವೊಂದು ಫ್ಯಾಮಿಲೀಸ್. ಯಾಕೆಂತಂದರೆ ನಾವು ಎಲ್ಲರೂ ಇರುವಂಥದ್ದು ರೂರಲ್ ಏರಿಯಾದವರು. ಅವರಿಗೆ ನಾವೊಂದು ಹೊಸ ಒಂದು ವಿಷಯವನ್ನು ಬೆಳ್ತಂಗಡಿ ತಾಲೂಕಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಏನಂತ ಹೇಳಿದರೆ, ನಮ್ಮ ಅನುಗ್ರಹ Education Welfare Social Welfare Trust ನಾವು ISEC University and Doctor CV Raman University ಮತ್ತು ರವೀಂದ್ರನಾಥ್ ಠಾಗೂರ್ ಯೂನಿವರ್ಸಿಟಿ, ಇದು AICTE ಮತ್ತು UGC ಅಂಡರಲ್ಲಿ ಬರುವಂತಹ ರೆಕಗ್ನೈಸ್ಡ್ ಟಾಪ್ ಫಾರ್ಚೂನ್ನಲ್ಲಿರುವಂತಹ ಯೂನಿವರ್ಸಿಟಿಗಳಾಗಿರುತ್ತೆ. ಇದರ ಅಂಡರಲ್ಲಿ ಎಲ್ಲ ರೀತಿಯಾದಂತಹ ಡಿಗ್ರಿಗಳು, BA ಇರ್ಬೋದು, BCom ಇರ್ಬೋದು, BSc ಇರ್ಬೋದು, BSW ಇರ್ಬೋದು, BCA ಇರ್ಬೋದು, BBA ಇರ್ಬೋದು, ಆಲ್ ಸ್ಟ್ರೀಮ್ಸ್. ಅದರ ಜೊತೆಗೆ ಮಾಸ್ಟರ್ ಡಿಗ್ರಿ ಮಾಡುವವರು ಯಾರು ಕೆಲಸಕ್ಕೆ ಹೋಗ್ತಾರೆ, ಕಾಲೇಜಿಗೆ ಬರಲಿಕ್ಕೆ ಟೈಮ್ ಇಲ್ಲ ಅಂಥವರು ನಮ್ಮಲ್ಲಿ ಅಡ್ಮಿಷನ್ನ ಪಡಿಬೋದು. MCom ಇರ್ಬೋದು, MBA, executive MBA ಇರ್ಬೋದು, MSW ಇರ್ಬೋದು, MC ಇರ್ಬೋದು, MSc ಇರ್ಬೋದು, ಎಲ್ಲ ಸ್ಟ್ರೀಮ್ಗಳಲ್ಲೂ ಕೂಡ ನಮ್ಮಲ್ಲಿ ಆನ್ಲೈನ್ ಆ್ಯಂಡ್ ಆಫ್ಲೈನ್ ಎರಡು ರೀತಿಯಾದಂತಹ ಎಕ್ಸಾಮ್ ಸೆಂಟರ್ ನಮ್ಮದೇ ಆಗಿ ನಾವು ನಮಗೆ ರಿಜಿಸ್ಟ್ರೇಷನ್ ಆದರೆ ನಾವು ಮಂಗಳೂರಿಗೆ ಹೋಗಿ ಎಕ್ಸಾಮ್ ಬರೀರಿ, ಬೆಂಗಳೂರಿಗೆ ಹೋಗಿ ಆಫ್ಲೈನ್ ಆನ್ಲೈನ್ ಮೋಡಲ್ಲಿ ಎಕ್ಸಾಮ್ ಬರೀರಿ ಅಂತ ಹೇಳಲ್ಲ. ನಮ್ಮ ಸಂಸ್ಥೆ ಅವರ ಜೊತೆಗೆ ನಾವು ಅಫಿಲಿಯೇಷನ್ ತಗೊಂಡು ನಮ್ಮದೇ ಎಕ್ಸಾಮ್ ಸೆಂಟರನ್ನು ಮಾಡಿಕೊಂಡು ನಾವು ಇದನ್ನು ನಮ್ಮ ಪ್ರತಿಯೊಂದು ತಾಲೂಕಿನ ಪ್ರತಿ ಯುವಕ ಯುವತಿಯರಿಗೆ, ಯಾರು ವಿದ್ಯಾಕ್ಷೇತ್ರದಲ್ಲಿ ಉತ್ಸಾಹವನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ಇದನ್ನು ಪ್ರೊವೈಡ್ ಮಾಡ್ತಾ ಇದ್ವಿ ವಿತ್ ರೀಸನೇಬಲ್ ಪ್ರೈಸ್. ಏನು ಫೀ ಸ್ಟ್ರಕ್ಚರ್, ಅದರ ಪ್ರೊಸೀಜರ್ಸ್ ಇರುತ್ತೆ. ಅವರಿಗೆ ಸ್ಟಡಿ ಮೆಟೀರಿಯಲ್ ಅನ್ನು ಕೂಡ ಅವರಿಗೆ ಲಾಗಿನ್ ಆ್ಯಪ್ ಮುಖಾಂತರ ಮನೆಯಲ್ಲೇ ಕೂತು ಓದಿ ಎಕ್ಸಾಮ್ ಬರೆಯುವಂತಹ ವ್ಯವಸ್ಥೆ ನಾವು ಬೆಳ್ತಂಗಡಿಗೆ ಹೊಸದಾಗಿ ಈ ವರ್ಷ ಪರಿಚಯಿಸುತ್ತಿದ್ದೇವೆ.
ನಮ್ಮಲ್ಲಿ SSLC ಮತ್ತು PUC complete ಮಾಡಲು ಸಾಧ್ಯವಾಗದೇ ಇರುವಂತಹ ಅದೆಷ್ಟೋ ವಿದ್ಯಾರ್ಥಿಗಳು ನಮ್ಮ ಸಮಾಜದಲ್ಲಿದ್ದಾರೆ. ಅವರು ಕೆಲವೊಮ್ಮೆ ಆರ್ಥಿಕ ಸಮಸ್ಯೆಗಳಿಂದ ಅಥವಾ ಇನ್ನಿತರ ಕಾರಣಗಳಿಂದ SSLC ಅಥವಾ PUCಯನ್ನು ಕಂಪ್ಲೀಟ್ ಮಾಡಲಾಗದೇ ಇರುವಂತಹ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ನಮ್ಮಲ್ಲಿ ಓಪನ್ ಸ್ಕೂಲಿಂಗ್ ಅಥವಾ ಡಿಸ್ಟೆನ್ಸ್ ಅಥವಾ ಪ್ರೈವೇಟ್ ಎಜುಕೇಷನ್ ಮೂಲಕ ಅವರಿಗೆ ನಾವು ಇದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಉದಾಹರಣೆಗೆ ಈಗ ಕೆಲವೊಂದು ವಿದ್ಯಾರ್ಥಿಗಳು ಬೇರೆ ಬೇರೆ ಕೋರ್ಸ್ಗಳಲ್ಲಿದ್ದಾರೆ, ಕೋರ್ಸ್ ಮಾಡ್ತಾ ಇದ್ದಾರೆ, ಆದರೆ ಅವರು SSLC complete ಮಾಡಿರುವುದಿಲ್ಲ ಅಥವಾ PUC ಮಾಡಬೇಕಂತ ಆಸಕ್ತಿ ಇರುತ್ತೆ, ಫಿನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ. ಅಂಥ ವಿದ್ಯಾರ್ಥಿಗಳಿಗೆ Board of Open Schooling and Skill Education ಅಥವಾ Bharat Institute of Schooling Open Schooling ಅನ್ನುವಂಥ ಬೋರ್ಡ್ನಿಂದ ನಾವು ಸರ್ಟಿಫಿಕೇಟ್ ಅನ್ನು ಡೈರೆಕ್ಟ್ ಆಗಿ ಎಕ್ಸಾಮ್ ಬರೆಯುವಂಥ ಒಂದು ಅವಕಾಶವನ್ನು ನಾವು ಒದಗಿಸಿಕೊಡ್ತಾ ಇದ್ದೇವೆ.
Direct exam ಬರೀಬೋದು.
ಈ ಮೂಲಕ ಅವರು ವಿವಿಧ ಕೋರ್ಸ್ಗಳನ್ನು ಮಾಡುವುದರ ಜೊತೆಗೇನೆ SSLC complete ಮಾಡ್ಬೋದು, PUC ಅನ್ನು ಕೂಡ ಪ್ರೈವೇಟ್ ಆಗಿ ಕಂಪ್ಲೀಟ್ ಮಾಡುವಂಥ ಒಂದು ಅವಕಾಶ ನಮ್ಮಲ್ಲಿದೆ.
ಈಗ ನಮ್ಮಲ್ಲಿ ಫಸ್ಟ್ ಟೈಮ್ ನಾವು ಇಲ್ಲಿ ಬೆಳ್ತಂಗಡಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ಇಡೀ ಬೆಳ್ತಂಗಡಿ ಜನತೆಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಮ್ಮದು BOSSE, Board of Open Schooling and Skill Education ಮತ್ತು BISE ಅಂಡರಲ್ಲಿ, ಇದು ಗೌರ್ಮೆಂಟ್ ಆಫ್ ಕರ್ನಾಟಕ ಅಂಡರಲ್ಲಿ ರೆಕಗ್ನೈಸೇಷನ್ ಪಡೆದಂತಹ ಒಂದು ಬೋರ್ಡ್ ಅದು. ಇದರ ಅಂಡರಲ್ಲಿ ಈಗ ಮೋರ್ ದೆನ್ ಎಷ್ಟೋ ಸ್ಟೂಡೆಂಟ್ಸ್, ಒಂದೊಂದು ಸ್ಕೂಲಲ್ಲಿ 10, 15 ಈ ಥರ ಸ್ಟೂಡೆಂಟ್ಸ್ ಇದ್ದಾರೆ. ಫಸ್ಟ್ ಅಟೆಂಪ್ಟ್ ಫೈಲ್ ಆಗಿರ್ತಾರೆ, ಸೆಕೆಂಡ್ ಅಟೆಂಪ್ಟ್ ಟ್ರೈ ಮಾಡ್ತಾರೆ, ಅಲ್ಲಿ ಫೈಲ್ ಆಗ್ತಾರೆ, ಥರ್ಡ್ ಅಟೆಂಪ್ಟ್, ಆಮೇಲೆ ಅವರು ದಾರಿ ತಪ್ತಾ ಇದ್ದಾರೆ. ಈಗ ಇಂತಹ ಉದಾಹರಣೆಗಳು ಬೇಕಾದಷ್ಟಿದೆ. ಇಂಥವರಿಗಾಗಿ ಇಲ್ಲಿ ಬೆಳ್ತಂಗಡಿಯಲ್ಲಿ ಫಸ್ಟ್ ಟೈಮ್ ನಾವು ಅನುಗ್ರಹ ಟ್ರೈನಿಂಗ್ ಕಾಲೇಜ್ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮಲ್ಲಿ ರೆಕಗ್ನೈಸೇಷನ್ ಪಡೆದಿದೆ ನಾವು, ಇಲ್ಲೇ ಎಕ್ಸಾಮ್ ಸೆಂಟರ್ ಇದೆ. ನಾವೇ ಅವರೇ ಸೆಲ್ಫ್ ಟ್ರೈನಿಂಗ್ ತಗೊಂಡು ನಾವಿಲ್ಲಿ ಅವರಿಗೆ ಗೈಡ್ ಮಾಡಿ ಇಲ್ಲೇ ಎಕ್ಸಾಮ್ ಬರೆದು ಅವರು ಪಾಸ್ ಆಗ್ಬೋದು. ಯಾಕೆಂತ ಹೇಳಿದರೆ ಈಗಿನ ಕಾಲದಲ್ಲಿ SSLC, PUC ಇಲ್ಲದಿದ್ದರೆ ಅವ್ರು ಏನೂ ಇಲ್ಲ. ಅಂದರೆ ಒಂದು ಪಾಸ್ಪೋರ್ಟ್ ಬೇಕಂದ್ರೂ ಕೂಡ ಇದು ಎಮಿಗ್ರೇಷನ್ ಆಗಬೇಕಾದ್ರೂ ಕೂಡ SLC ಬೇಕು, ಒಂದು ಜಾಬ್ ಬೇಕಾದ್ರೂ ಕೂಡ ಪ್ರಮೋಷನ್ಗೆ SSLC ಬೇಕು, ಇಲ್ಲ PUC ಬೇಕು, ಅಬ್ರಾಡ್ಗೆ ಹೋಗಬೇಕಾದ್ರೂ ಬೇಕು. ಅಂದರೆ ಈಗಿನ ಯೂತ್ ಜನ್ರೇಷನಲ್ಲಿ ಬೆಳೆಯುತ್ತಿರೋ ಈ ದೇಶದಲ್ಲಿ ಈ basic qualification SLC and PUC very important ಆಗಿದೆ. ಸೊ ಇದೊಂದು ವೆರಿ ಗುಡ್ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಇದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇದೇ ಅವಕಾಶ ನಮ್ಮ ಮಂಗಳೂರು ಮುಡಿಪು ಕಾಲೇಜಲ್ಲಿ ಕೂಡ ಇದೆ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಈಗ ಡಿಸ್ಟೆನ್ಸ್ ಎಜುಕೇಷನ್ ಅಂದರೆ ಈಗ ಜಾಬ್ ಮಾಡ್ತಾ ಇರ್ಬೋದು ಅಥವಾ ಬೇರೆ ಏನಾದರೂ ಒಂದು ವರ್ಕಲ್ಲಿ ಇರ್ಬೋದು, ಹೌಸ್ ವೈಫ್ಸ್ ಇರ್ಬೋದು, ಟೀಚರ್ ಆಗಿ ಕೆಲಸ ಮಾಡ್ತಾ ಇರ್ಬೋದು, ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ರೆಗ್ಯುಲರ್ ಮೋಡ್ ಇರೋದು ಮಾತ್ರ ಗೊತ್ತಿರ್ತದೆ ಮಂಗಳೂರು ಯೂನಿವರ್ಸಿಟಿಯಲ್ಲಿ. ಇವರಿಗಾಗಿ group of AISECT group of university ಇದೊಂದು ಅಂದರೆ ಒಳ್ಳೆ ಒಂದು ಅವಕಾಶ ಇದೆ. ಅಂದರೆ ಡೈರೆಕ್ಟ್ ಎಜುಕೇಷನ್ ಮುಖಾಂತರ, ಅಂದರೆ ಆನ್ಲೈನ್ ಬೇಸ್ಡ್ ಎಜುಕೇಷನ್ ಮುಖಾಂತರ ಅವರು UG, PG ಏನು ಮಾಡ್ಕೋಬೋದು, ಕಂಪ್ಲೀಟ್ ಮಾಡ್ಕೋಬೋದು. ನಮ್ಮಲ್ಲಿ ಎಕ್ಸಾಮ್ ಬರೆದು, ಆನ್ಲೈನಲ್ಲಿ ಎಕ್ಸಾಮ್ ಬರೆದು. ಹಾಗೂ ಈ UG PGಯಿಂದ ಇವರಿಗೆ ಒಂದು ಕನ್ಫ್ಯೂಷನ್ ಇರ್ಬೋದು, ಈ ಸರ್ಟಿಫಿಕೇಟ್ಗೆ ವ್ಯಾಲ್ಯೂ ಇದೆಯಾ ಅಂತ. ಆ್ಯಕ್ಚುಲಿ ಈ ಸರ್ಟಿಫಿಕೇಟ್ UGC and AICTE norms ಅಂಡರಲ್ಲಿ ಬರುವಂಥ ಸರ್ಟಿಫಿಕೇಟ್ ಇದು. So equivalent to graduation regular ಮೋಡಿಗೆ ಹೋಗಿ ಎಷ್ಟು ವ್ಯಾಲ್ಯೂ ಇದೆ, ಸೇಮ್ ವ್ಯಾಲ್ಯೂ ಇರುವಂತಹ ಸರ್ಟಿಫಿಕೇಟ್ ಆಗಿದೆ UG and PG. ಜೊತೆಗೆ ನಮ್ಮಲ್ಲಿ ಯಾರಾದರೂ ಫೈಲ್ಡ್ ಆ್ಯಂಡ್ ಪಾಸ್ ಇದ್ದರೆ ನಾವು ಇಲ್ಲಿ ITI ಮತ್ತು ಡಿಪ್ಲೊಮಾ ಕೋರ್ಸ್ ಮಾಡೋದ್ರ ಜೊತೆಗೆ ನಮ್ಮಲ್ಲಿ SSLC complete ಮಾಡ್ಬೋದು ಅಥವಾ PUC complete ಮಾಡ್ಬೋದು, ಅಥವಾ ಡಿಗ್ರಿ ಬೇಕು ಅಂತ ಹೇಳಿದರೆ ಡಿಗ್ರಿ ಕೂಡ ನಾವು ಇಲ್ಲಿ ಆನ್ಲೈನ್ ಬೇಸಲ್ಲಿ ಎಕ್ಸಾಮ್ ಮಾಡ್ಬೋದು. ಇದೊಂದು ಒಳ್ಳೆಯ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವಳಿಗೆ ಯಾವುದಾದ್ರೂ ಒಂದು ಕೋರ್ಸ್ ಮಾಡ್ಬೋದು?
ಓಕೆ, ಖಂಡಿತ ನಮ್ಮಲ್ಲಿದೆ.
ಹಾಗಾದ್ರೆ ನೀನು ಯಾವುದು ಕೋರ್ಸ್ ಈಗಲೇ ನೀನು ಜಾಯಿನ್ ಆಗು. ಅಮ್ಮನಿಗೆ ನಾನು ಆಮೇಲೆ ಹೇಳ್ತೇನೆ. ಫಾರ್ಮ್ ಕೊಡಿ.
ಹಾಂ, ಓಕೆ, ಯಾವ ಕೋರ್ಸ್ ಆಗ್ಬೋದು?
Fashion design.
Okay, fashion designing ಅಲ್ಲ. ಓಕೆ, ಫಿಲಪ್ ಮಾಡಿ. ಫ್ಯಾಷನ್ ಡಿಸೈನಿಂಗ್ ಈಗ ಒಳ್ಳೆ ಟ್ರೆಂಡ್ ಇದೆ. 100% ಜಾಬ್ ಗ್ಯಾರಂಟಿ ಸಿಗುತ್ತೆ. ಅಂದರೆ ಎಕ್ಸ್ಪೋರ್ಟ್ ಕಂಪ್ನಿಗಳಲ್ಲಿ ಈಗ ಒಳ್ಳೆ ಜಾಬ್ ಅಪಾರ್ಚುನಿಟಿ ಸಿಗುವ ಕೋರ್ಸ್ ಇದು.
ಜಯಂತಕ್ಕನ ಮಗಳನ್ನು ನಾವು ಅಲ್ಲಿಗೆ ಅಡ್ಮಿಷನ್ ಮಾಡಿ ಬಂದೆವು. ತುಂಬ ಒಳ್ಳೊಳ್ಳೆ ಕೋರ್ಸ್ ಉಂಟು. ಮೇನ್ ಏನಂತ ಹೇಳಿದರೆ ಒಂದು ಏಳೆಂಟು ಟೈಪಿನ course, SLC pass fail, PUC pass fail, fail ಆದವರಿಗೆ ಸಹ ಆಪರ್ಚುನಿಟಿ ಉಂಟು. ಮತ್ತು ಲಕ್ಷಾಂತರ ರೂಪಾಯಿ ಸಂಬಳ ಕೂಡ ಉಂಟು. ಅವರೇ ಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ. ತುಂಬ ಖುಷಿ ಆಯಿತು. ಮತ್ತೆ ಅಲ್ಲಿ ಲ್ಯಾಬ್ ಆಗಲಿ, ಕ್ಲಾಸ್ ರೂಮ್ ಆಗಲಿ, ಹೊರಗಿಂದ ನೋಡುವಾಗ ಗೊತ್ತಾಗಲ್ಲ, ತುಂಬ ಸಣ್ಣದಂತ ಅನಿಸ್ತದೆ. ಒಳಗಡೆ ಹೋದ್ರೆ ತುಂಬ ಸ್ಪೇಸ್ ಉಂಟು. ಬೆಳ್ತಂಗಡಿಯಲ್ಲಿ ಇಂಥದ್ದೊಂದು ಫಸ್ಟ್ ಟೈಮ್ ನಾನು ನೋಡುದು, ಅನುಗ್ರಹ ಟ್ರೈನಿಂಗ್ ಸೆಂಟರ್ ಅಂತೇಳಿ.
ತುಂಬಾ ಜನಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಕೆಲವು ಕೋರ್ಸಸ್ ಎಲ್ಲ ಇಲ್ಲಿ ಇಲ್ಲ. ನಾವೇನಿದ್ರು ಮಂಗಳೂರಿಗೆ ಮಾತ್ರ ಹೋಗ್ಬೇಕಾಗತ್ತೆ.
ಹೌದು, fire and safety, fashion designing ಮತ್ತೆ ತುಂಬ ಎಲ್ಲ ಕೋರ್ಸ್ ಉಂಟು. ಅದು ವಿಡಿಯೋದಲ್ಲಿ ಅವರು ಹೇಳಿದ್ದಾರೆ.
ಅದೇ
ಅದು ಮಂಗಳೂರಿಗೆ ಹೋಗಬೇಕಿತ್ತು. ನಮ್ಮ ತಾಲೂಕಿನವರಿಗೆ ಒಂದು ಅಪರ್ಚುನಿಟಿ.
ಇನ್ಸ್ಟಾಗ್ರಾಮ್ ತುಂಬಾ ಜನ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ ಏನೆಲ್ಲ ಜಾಬ್ ಅಂತ. ಅದರಲ್ಲಿ ನಾವು ನಂಬರ್ ಹಾಕಿದ್ದೇವೆ, ಇದರಲ್ಲಿ ಕೂಡ ನಂಬರ್ ಹಾಕ್ತೇವೆ. ನಿಮ್ಗೆ ಏನು ಡೀಟೇಲ್ಸ್
ಹೌದು, ಬೆಳ್ತಂಗಡಿಯ ಸಂತೆಕಟ್ಟೆ ಹತ್ತಿರ ಲೆಫ್ಟ್ ನಾವು ಹೋಗುವಾಗ, ಈಗ ಉಜಿರಿಂದ ಹೋಗುವಾಗ ಸಂತೆಕಟ್ಟೆ ಅಯ್ಯಪ್ಪ ಸ್ವಾಮಿ ಹತ್ರ ಟೆಂಪಲ್ ಹತ್ರ ನಿಲ್ಲಿಸಿದ್ರೆ ರಾಯಲ್ ಕ್ರೀಮ್ ಪಾರ್ಲರ್ ಅಂತ ಹೇಳಿ ಲೆಫ್ಟ್ ಸೈಡ್, ಅದರ ಮೇಲೆ ಹತ್ತಿರದಲ್ಲಿ ಶ್ರೀರಾಮ್ ಕಾಂಪ್ಲೆಕ್ಸ್.
ಶ್ರೀರಾಮ್ ಕಾಂಪ್ಲೆಕ್ಸ್ ಮೇಲೆ
ಹೌದು, ದೊಡ್ಡ ಬೋರ್ಡ್ ಉಂಟು ಅನುಗ್ರಹ ಟ್ರೈನಿಂಗ್ ಸೆಂಟರ್ ಅಂತೇಳಿ. ಅಲ್ಲಿಗೆ ಹೋದ್ರೆ ಎಲ್ಲ ಡೀಟೇಲ್.
ಎಲ್ಲ ನಿಮ್ಗೆ ಏನೆಲ್ಲ ಡೀಟೇಲ್ಸ್ ಬೇಕು ಅದರಲ್ಲಿ ಕೇಳಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋ ಎಂಡ್ ಮಾಡ್ತೇವೆ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೇವೆ. Until then take care, bye bye.
Yes, thank you.